ಹಲೋ, ಹಾಯ್, ನಮಸ್ಕಾರ family, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಸೊ ಆಸ್ ಯೂಶಲ್ ಇದ್ದಿದ್ದೆ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ, ಏನಪ್ಪ ಇವಳು ಕೆಲಸ ಮಾಡ್ಕೊ ಡೈಲಿ ಕೆಲಸದ್ದೇ ಆಗ್ತಾಯಿದ್ದಾಳೆ ಅಂತ. ಸೊ ಎಲ್ರಿಗೂ ನನ್ನ ರೆಗ್ಯುಲರ್ ವ್ಯೂವರ್ಸ್ಗಳಿಗಂತೂ ಗೊತ್ತೇ ಇರುತ್ತೆ, ನಮಗೆ ಹಬ್ಬ ಇರೋದ್ರಿಂದ ಹಬ್ಬದ ಕ್ಲೀನಿಂಗ್ನ ಮಾಡ್ತಾಯಿದ್ದೀನಿ ಅಂತ. ಹೊಸ್ದಾಗಿ ನೋಡೋರು ಯಾರಾದರೂ ಇದ್ದರೆ, ನಮಗೆ ಉಪವಾಸದ ಹಬ್ಬ ಇರೋದ್ರಿಂದ ನಾನು ಮನೆ ಕ್ಲೀನಿಂಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಂಗಾಗಿ ಮನೆ ಕ್ಲೀನಿಂಗ್ದೆಲ್ಲ ಡೈಲಿ ವ್ಲಾಗ್ನ ಮಾಡಿ ಹಾಕ್ತಾಯಿದ್ದೀನಿ. ಡೈಲಿ ಹೆಂಗೆಲ್ಲ ಕೆಲಸ ಇರುತ್ತೆ, ಎಷ್ಟೆಲ್ಲ ಕೆಲಸನ ನಾನು ಮುಗಿಸ್ಕೊತಾ ಇದ್ದೀನಿ ಅಂತ ಹೇಳಿ, ಆಯಿತಾ. ಇವತ್ತು ಬಂದು ಮಾರ್ನಿಂಗ್ ಬೇಗನೆ ಎದ್ದು ಸ್ಕ್ರೀನ್ ಬಟ್ಟೆಗಳು, ನಮ್ಮನೆ ಅಂತೂ ಕಿಟಕಿಗಳು ಕೇಳೋದೇ ಬೇಡ. 1, 2, 3, 4, 5, 6, 7, 8 ಕಿಟಕಿಗಳಿದೆ. ಒಂದೊಂದಕ್ಕೂ ಎರಡೆರಡು ಮೂರು ಮೂರು ಸ್ಕ್ರೀನ್ ಹಾಕಿರೋದ್ರಿಂದ ತುಂಬ ಅಂದರೆ ತುಂಬ ಒಂದು 3 ಟಬ್ಬಷ್ಟು ಸ್ಕ್ರೀನ್ಗಳೇ ಇದೆ. ಆ ಸ್ಕ್ರೀನ್ಗಳೆಲ್ಲ ಬೆಳಗ್ಗೆ 5 ಗಂಟೆಗೇ ಎದ್ದು ಎಲ್ಲನೂ ತೆಗೆದ್ಬಿಟ್ಟು ಸ್ವಲ್ಪ ನೆನೆ ಹಾಕ್ಬಿಟ್ಟಿದ್ದೆ. ಇವಾಗ ಬಂದು ಸಂಪನ್ನು ಕೂಡ ಕ್ಲೀನ್ ಮಾಡಬೇಕು. ಹಂಗಾಗಿ ಸಂಪ್ ನೀರೆಲ್ಲ ಖಾಲಿ ಮಾಡಬೇಕಲ್ವ, ಅದಕ್ಕೋಸ್ಕರ ಸುಮ್ಮನೆ ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿ ಇದನ್ನು ತೊಳೆದು ಹಾಕ್ಬಿಟ್ರೆ ಅದಾದಮೇಲೆ ನೀರು ಖಾಲಿ ಆಯ್ತವೆ, ಸಂಪನ್ನ ತೊಳೆಯೋದಕ್ಕೂ ಕೂಡ ಸರಿ ಹೋಗುತ್ತೆ ಅಂತ ಹೇಳಿ ಬೆಳಗ್ಗೆ ಬೇಗನೆ ಎದ್ದು ಸ್ಕ್ರೀನ್ ಬಟ್ಟೆಗಳು ಮತ್ತು ಕಾಲ್ಸೀಟ ಮ್ಯಾಟ್ಗಳು, ತೋರಣಗಳು ಎಲ್ಲನೂ ಕೂಡ ನೆನೆ ಹಾಕ್ಬಿಟ್ಟಿದೆ. ಇವತ್ತು ಏನು ವಾಷಿಂಗ್ ಇದೆ ಎಲ್ಲನೂ ಕೂಡ ಮುಗಿಸ್ಕೊಬಿಡೋಣ ಅಂತ ಹೇಳಿ. ಸೊ ನಾನು ಕೂಡ ಇವಾಗ ನೋಡಿ ಸಂಪು ನೀರನ್ನ ನಾನು ಮೋಟ್ರು ಆನ್ ಮಾಡಿಕೊಂಡು ಬಿಟ್ಕೊಂಡು ಈ ಕಡೆ ಬಂದು ತೊಳ್ಕೊತಾ ಇದ್ದೀನಿ. ಇನ್ನು ಬಾಕಿ ಟೈಮಲ್ಲೆಲ್ಲ ನಾನು ಇನ್ನು ನಮ್ಮ ಹಿಂದೆಗಡೆ ಜಾಗ ಇದೆ, ಅಲ್ಲಿ ಬಟ್ಟೆ ಗಿಟ್ಟೆ ಕೆಲಸ ಮುಗಿಸ್ಕೊಳ್ಳೋದು. ಈಗ ಬಂದು ತುಂಬ ನೀರು ವೇಸ್ಟ್ ಆಗುತ್ತಲ್ವ, ಸೊ ಗಿಡಗಳಿಗಾದರೂ ಹೋಗುತ್ತೆ ಅಂತ ಹೇಳಿ ಮುಂದೆಗಡೆನೆ ನೆಲ ಎಲ್ಲ ತೊಳ್ಕೊಂಡು ಮತ್ತು ಆ ಬಟ್ಟೆಗಳನ್ನ ಸೋರಾಕೋದಕ್ಕೂ ಕೂಡ ಸರಿ ಹೋಗುತ್ತೆ ಅಂತ ಹೇಳಿ ಕಾಂಪೌಂಡೆಲ್ಲ ನೀಟಾಗಿ ತೊಳ್ಕೊಂಡು ಗ್ರಿಲ್ಗಳು, ಕಾಂಪೌಂಡು, ಗೇಟು ಎಲ್ಲನೂ ತೊಳ್ಕೊಬಿಟ್ಟು ನೀಟಾಗಿ ಅಲ್ಲಿಗೇ ಬಟ್ಟೆನ ಸೋರಾಕೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ನೋಡೋಣ ಇದೆಲ್ಲ ಎಷ್ಟೊತ್ತಿಗೆ ಮುಗಿಯುತ್ತೆ ಅಂತ ಗೊತ್ತಿಲ್ಲ. ಆಗಲೇ ಹೇಳಿದ್ನಲ್ಲ, ತುಂಬ ಅಂದರೆ ತುಂಬಾ ಸ್ಕ್ರೀನ್ ಬಟ್ಟೆಗಳು ಎಷ್ಟು ಒಂದು 5-6 ಟಬ್ಬೆನೇ ನೆನೆ ಹಾಕಿದ್ದೀನಿ. ಕಾಲು ಸೀಟ ಮ್ಯಾಟ್ಗಳಾಗಿರ್ಬೋದು, ಕಾರ್ಪೆಟ್ಟು ಎಲ್ಲನೂ ಕೂಡ ಇವತ್ತು ತೊಳೆದಾಕ್ಬಿಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಫಾಸ್ಟ್ ಫಾಸ್ಟಾಗಿಯೇ ಮಾಡ್ತಾಯಿದ್ದೀನಿ. ಎಲ್ಲ ನೆನೆಸಿ ಬ್ರಷ್ ಕೂಡ ಮಾಡಿಟ್ಟಿದ್ದೆ ನಾನು ಆಲ್ರೆಡಿ. ಸ್ಕ್ರೀನ್ ಬಟ್ಟೆಗಳನ್ನೆಲ್ಲ ಜಾಸ್ತಿ ಬ್ರಷ್ ಮಾಡೋಂಗಿಲ್ಲ ಮತ್ತು ಬಳಿಯೋಂಗೆಲ್ಲ ಇಲ್ಲ ಅಲ್ವಾ, ಹೋಗ್ಬಿಡ್ತವೆ ಎಲ್ಲ ಅಂತ ಹೇಳಿ ಫಸ್ಟೇ ನಿಧಾನಕ್ಕೆ ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಎಲ್ಲನೂ ಬ್ರಷ್ ಮಾಡಿ ಇಟ್ಟಿದ್ದೆ. ಮತ್ತು ನೀರು ಏನು ಮೋಟ್ರ್ ನೀರನ್ನ ಆನ್ ಮಾಡ್ಕೊಬಿಟ್ರೆ ಫಾಸ್ಟಾಗಿ ಬರ್ತವೆ, ನೀರು ಕೂಡ ವೇಸ್ಟ್ ಆಗ್ತವೆ ಅಂತೇಳಿ ನಿಧಾನಕ್ಕೆ ಬ್ರಷ್ ಮಾಡಿ ಎಲ್ಲನೂ ಎತ್ತಿಟ್ಟಿದ್ದೆ. ಇವಾಗ ಮೋಟ್ರು ನೀರನ್ನ ಆನ್ ಮಾಡಿಕೊಂಡು ಎಲ್ಲನೂ ಸ್ವಲ್ಪ ಕುಸ್ಕಿ ಕುಸ್ಕಿ ಜಾಲ್ಸಾಕ್ತಾಯಿದ್ದೀನಿ ಅಷ್ಟೇ. ಸೊ ಇಷ್ಟೆಲ್ಲ ಕೆಲಸನ ಮಾಡುವಷ್ಟರಲ್ಲಿ ನನಗೆ ಕೈ ಅಂತೂ ಬಿದ್ದೋಯ್ತು. ನಾನು ಅರ್ಧ ಕೆಲಸ ಮಾಡ್ತಾಯಿದ್ದೆ. ಮಾಡುವಷ್ಟರಲ್ಲಿ ಸದ್ಯ ನನ್ನ ಹಸ್ಬೆಂಡ್ ಕೂಡ ಬಂದರು. ಅವ್ರು ಬಂದರೆ ಸ್ವಲ್ಪ ಎಲ್ಪ್ ಮಾಡಿಕೊಡ್ತಾರೆ ನನಗೆ ಮಾಡ್ತಾಯಿರೋ ಕೆಲಸಗಳಿಗೆ. ಹಂಗಾಗಿ ಅವರಿದ್ದಾಗ ಸ್ವಲ್ಪ ಮಾಡಿಕೊಂಡ್ರೆ ನನಗೆ ಈಸಿ ಕೂಡ ಆಗುತ್ತೆ. ಮಾಡ್ತಿದ್ದೀಯಾ, ನಾನು ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತೀನಿ ಅಂತ ಮಾಡ್ತಾರೆ. ಅದೊಂದೇ ಖುಷಿ, ಬೇಜಾರು ಮಾಡ್ಕೊಳ್ಳಲ್ಲ. ಮತ್ತು ಮಾಡ್ತವಳಲ್ಲ, ಹೆಂಗೋ ಮಾಡ್ಕೊಳ್ಳಿ ಬಿಡು ನನಗೇನು ಅಂತ ಎಲ್ಲ ಹೇಳಿ ಸುಮ್ಮನೆ ಹಿಂದೇಟು ಹಾಕಲ್ಲ. ಒಬ್ಬಳೇ ಮಾಡ್ತಿದ್ದಾಳಲ್ಲ ಅಂತ ಆದಷ್ಟು ಅವ್ರ ಕೈಲಿ ತೀರಾ ಆಗಲಿಲ್ಲ ಅಂತಂದರೂ ಎಷ್ಟಾಗುತ್ತೆ ಅಷ್ಟಂತೂ ನನಗೆ ಹೆಲ್ಪ್ ಮಾಡಿಕೊಟ್ಟೇ ಕೊಡ್ತಾರೆ. ಇವಾಗ ಬಂದು ನಾನು ಸ್ಕ್ರೀನ್ ಬಟ್ಟೆಗಳೆಲ್ಲ ಆಲ್ಮೋಸ್ಟು ಮುಗಿದು ಎಲ್ಲನೂ ಜಾಲಿಸಿ ಅವ್ರು ನೀರು ಸೋರಲಿ ಅಂತ ಸೋರಾಕ್ಬಿಟ್ಟು ಈಗ ಬಂದು ಕಾಲು ಸೀಟ ಮ್ಯಾಟ್ಗಳೆಲ್ಲನೂ ಬ್ರಷ್ ಮಾಡಿ ಒಗ್ದಾಕ್ಬಿಡೋಣ ಅಂತೇಳಿ ಅದನ್ನು ಒಗ್ದಿರಲಿಲ್ಲ, ಸ್ವಲ್ಪ ಗಲೀಜು ಜಾಸ್ತಿ ಆಗಿಬಿಟ್ಟಿತ್ತು, ನೆನಿಬೇಕು ಅಂತ ಹೇಳಿ ಹಂಗೇನೆ ಇಟ್ಟಿದ್ದೆ. ಹಂಗಾಗಿ ಅವನ್ನೆಲ್ಲ ಬ್ರಷ್ ಮಾಡಿ ನೀಟಾಗಿ ಬಡ್ದು ಬಡ್ದು ಹಾಕ್ತಾಯಿದ್ದೆ. ಅಲ್ಲಿ ತನಕ ಮೋಟ್ರು ನೀರು ವೇಸ್ಟ್ ಆಗುತ್ತಲ್ಲ ಅಂತ ಹೇಳಿ ಗಿಡಗಳಿಗೆಲ್ಲ ಮೇಲೆಲ್ಲ ಆರಿಸ್ತಾಯಿದ್ರು. ಏನಾದರೂ ಸ್ವಲ್ಪ ಸೋನೆ ಬರೋದ್ರಿಂದ ಅಷ್ಟೇನು ಧೂಳಿಲ್ಲ, ಬಟ್ ಸಂದಿಗಳಲ್ಲೆಲ್ಲ ಧೂಳಿರುತ್ತಲ್ಲ, ಆ ಧೂಳೆಲ್ಲ ಕ್ಲೀನ್ ಮಾಡಿಬಿಟ್ಟು ಹಾಗೆ ನಮ್ಮ ಪಿಂಕುನು ಕೂಡ ತೊಳಿಬೇಕಿತ್ತು. ಪಿಂಕುನು ಕೂಡ ತೊಳೆದ್ಬಿಟ್ಟು ಪಿಂಕು ಕೂಡ ಹಾಕೋ ಬೋನೆಲ್ಲನೂ ಕ್ಲೀನ್ ಮಾಡ್ಕೊಬಿಡ್ತೀನಿ, ನೀನು ಅವನ್ನೆಲ್ಲ ಬ್ರಷ್ ಮಾಡ್ಕೋ ಅಷ್ಟರಲ್ಲಿ ಅಂತ ಹೇಳಿ ಪಿಂಕುನ ಕೂಡ ತೊಳಿತಾಯಿದ್ರು. ಮಧ್ಯ ಮಧ್ಯದಲ್ಲೇ ನಂದು ಒಂದೊಂದು ಮ್ಯಾಟ್ಗಳು ಒಗೆದು ಒಗೆದು ಆದಂಗೆ ಬಂದು ಅವರು ಸ್ವಲ್ಪ ಜಾಲ್ಸಿ ಕೂಡ ಹಾಕೋತೀನಿ ನಾನು ಅಂತ ಹೇಳ್ಬಿಟ್ಟು ಅಲ್ಲಿಂದ ತಂದು ಇಲ್ಲಿ ಮೋಟ್ರನ್ನ ನೀರನ್ನ ಬಕೆಟಿಗೆ ಹಾಕ್ಕೊಂಡು ಅವನು ಕೂಡ ಜಾಲ್ಸ್ಕೊತಾಯಿದ್ರು. ಜಾಲ್ಸಿ ಜಾಲ್ಸಿ ಅವನ್ನ ಸೈಡ್ಗೆ ಹಾಕ್ಬಿಟ್ಟು ಅದಾದಮೇಲೆ ನಾನು ಮತ್ತೆ ಬ್ರಷ್ ಮಾಡಿ ಒಗೆಯುವಷ್ಟರಲ್ಲಿ ಹೋಗಿ ಪಿಂಕುನ ಸ್ವಲ್ಪ ತೊಳೆಯೋದು, ಗಿಡಕ್ಕೆ ನೀರು ಹಾಕೋದು ಈ ರೀತಿಯಲ್ಲಿ ಮಾಡ್ಕೋತಾಯಿದ್ರು. ಇವತ್ತು ಪೂರ್ತಿ ಇದೇನೇ ಕೆಲಸ ಆಗೋಗುತ್ತೆ ನನಗೆ ಅಂತ ಅಂದ್ಕೊಬಿಟ್ಟಿದ್ದೆ ನಾನು. ಸೊ ನಾನು ಇಷ್ಟು ಕೆಲಸಗಳ ಮಧ್ಯದಲ್ಲೂ ಕೂಡ ನಿಮಗೆ ವೀಡಿಯೋನ ಮಾಡಿ ಡೈಲಿ ಅಪ್ಡೇಟ್ನ ನಾನು ಹಬ್ಬದ ಕ್ಲೀನಿಂಗೆಲ್ಲ ಹೆಂಗೆ ಮಾಡ್ತಾಯಿದ್ದೀನಿ ಅನ್ನೋದ್ರ ಜೊತೆಗೆ ಅದನ್ನು ಎಡಿಟ್ ಮಾಡಿ ಬಿಡೋದಕ್ಕೆಲ್ಲ ಟೈಮ್ ಎಷ್ಟು ಹಿಡಿಯುತ್ತೆ ಅಂತ ಗೊತ್ತೇ ಇರುತ್ತೆ ನಿಮಗೆಲ್ಲ. ನನ್ನ ಇಷ್ಟು ಒಂದು ವರ್ಕ್ ಪ್ರೆಷರ್ ಮಧ್ಯದಲ್ಲೂ ಕೂಡ ನಿಮ್ಮೆಲ್ರಿಗೂ ತೋರಿಸಿ ನನ್ನ ಕೆಲಸಗಳನ್ನ ಹೇಳುವಂಥ ಒಂದು ಈ ವಿಡಿಯೋನ ಏನು ಮಾಡ್ತಾಯಿದ್ದೀನಿ, ಇದಕ್ಕೆಲ್ಲ ನಿಮ್ಮ ಪ್ರೀತಿ ಸಪೋರ್ಟ್ ತುಂಬ ಮುಖ್ಯ ಆಗುತ್ತೆ. ಪ್ಲೀಸ್ ಅದಕ್ಕೋಸ್ಕರ ನಾನು ಮತ್ತೊಂದು ಸಾರಿ ಕೇಳ್ತಾ ಇದ್ದೀನಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಈ ವಿಡಿಯೋನ ನೋಡ್ತಾ ಇದ್ದರೆ, ನನ್ನ ಹೊಸ ವ್ಯೂವರ್ಸ್ಗಳಾಗಿದ್ದರೆ ಇಲ್ಲ ಅಥವಾ ಹಳೆ ವ್ಯೂವರ್ಸ್ಗಳು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಹೆಂಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ. ಸೊ ಕಾಲು ಸೀಟ ಮ್ಯಾಟ್ಗಳನ್ನು ಕೂಡ ಒಕ್ಕೊಂಡು ಒಕ್ಕೊಂಡು ಅಲ್ಲೇ ಎಲ್ಲ ಬಟ್ಟೆಗಳ ಕೆಲಸನೂ ಕೂಡ ಒಂದು ರೀತಿ ಮುಗಿಸ್ಕೊಂಡೆ.
ಬಟ್ಟೆ ಕೆಲಸ ಎಲ್ಲ ಮುಗಿಸಿ ತಗೊಂಡೋಗಿ ಒಣಾಕ್ಬಿಟ್ಟು ಕಾಂಪೌಂಡ್ ಗಿಂಪೌಂಡ್ ಎಲ್ಲ ತೊಳೆದು ಮುಗಿಸ್ಬಿಟ್ಟು ಬಂದು ಸ್ನಾನ ಮಾಡಿಕೊಂಡೆ. ಯಾಕೆಂತಂದರೆ ಸ್ನಾನ ಮಾಡ್ಕೊಂಡು ಸಂಪನ್ನ ತೊಳಿಬೇಕು, ಹಾಗೆ ಸಂಪ್ ತೊಳೆಯೋಕ್ಕಾಗಲ್ಲ. ಹಾಗಾಗಿ ಸಂಪನ್ನ ತೊಳೆದ್ಬಿಟ್ಟು ಆಮೇಲೆ ಹೊಸ ನೀರನ್ನ ತುಂಬಿಸ್ಕೊಂಡು ಅಡುಗೆ ಮನೆ ಕ್ಲೀನ್ ಮಾಡ್ಕೋಬೇಕಲ್ಲ, ಅದಕ್ಕೋಸ್ಕರ ಸಂಪೆಲ್ಲ ಖಾಲಿ ಮಾಡಿಬಿಟ್ಟು ಬಂದು ಸ್ನಾನ ಮಾಡಿಕೊಂಡು ತಿಂಡಿ ತಿಂತಾಯಿದ್ದೀನಿ.
ಟೈಮ್ ಬಂದು 1 ಗಂಟೆ ಆಗೈತೆ ಈಗ. ಟೈಮ್ ಬಂದು 1 ಗಂಟೆ ಆಗೈತೆ. ಇವಾಗ ತಿಂಡಿ ತಿಂತಾಯಿದ್ದೀನಿ. ತಿಂಡಿ ತಿಂದ್ಬಿಟ್ಟು ಪಟಾಪಟ್ ಅಂತ ಹೋಗ್ಬಿಟ್ಟು ಸಂಪ್ ತೊಳೆದ್ಬಿಟ್ಟು ಬಂದ್ಬಿಡ್ಬೇಕು. ಅದಾದಮೇಲೆ ಅಡುಗೆ ಮನೆ ಸಾಮಾನೆಲ್ಲ ಕಿತ್ತು ಪತ್ತು ಆಚೆಗಿಟ್ಟು ಅಡುಗೆ ಮನೆ ತೊಳೆಯೋಷ್ಟ್ರಲ್ಲಿ ರಾತ್ರಿನೇ ಆಯ್ತದೆ. ಮೊದಲು ಸಂಪ್ ತೊಳೆದ್ಬಿಟ್ಟು ಸಂಪಿಗೆ ನೀರು ತುಂಬಿಸ್ಕೊಬಿಟ್ರೆ ಆಮೇಲಿಂದ ಎಷ್ಟೊತ್ತಿಗಾದ್ರೂ ಕೆಲಸ ಮಾಡ್ಕೋಬೋದು ಅಂತ ಹೇಳಿ ಮಾಡ್ತಾಯಿದ್ದೀನಿ. ನೋಡೋಣ ಎಷ್ಟೊತ್ತು ಮುಗೀತದೆ ಅಂತ ಕೆಲಸ. ಎಷ್ಟು ಮಾಡಿದ್ರು ಕೆಲಸ ಅಂತೂ ಮುಗೀತಾನೇ ಇಲ್ಲ. ನೋಡೋಣ ಇವತ್ತು ಎಷ್ಟೊತ್ತಿಗೆ ಮುಗಿಸ್ತೀನಿ ಅಂತ. ಇವತ್ತೇನಪ್ಪ ಅಂತಂದರೆ ಸಂಪನ್ನ ತೊಳೆದ್ಬಿಟ್ಟು ನೀರು ತುಂಬಿಸ್ಕೋಬೇಕು ಮತ್ತು ಅಡುಗೆ ಮನೆ ಕ್ಲೀನ್ ಮಾಡ್ಕೋಬೇಕು ಅನ್ನೋದು ಇಷ್ಟನ್ನು ಇಟ್ಕೊಂಡಿದ್ದೀನಿ. ಸೊ ಇಷ್ಟನ್ನು ಮುಗಿಸ್ಕೊಳ್ಳೇಬೇಕು. ಮುಗಿಸೇ ಮುಗಿಸ್ತೀನಿ. ರಾತ್ರಿ ಎಷ್ಟೊತ್ತಾದರೂ ಬಿಡಲ್ಲ, ಅಡುಗೆ ಮನೆ ಕ್ಲೀನ್ ಮಾಡೇ ಮಲ್ಕೊಳ್ಳೋದು ಇವತ್ತು. ಎಷ್ಟೊತ್ತಾಗುತ್ತೆ ನೋಡಬೇಕಷ್ಟೆ.
ಮತ್ತು ತಿಂಡಿ ತಿಂದೋಳೆ ನಾನು ಇನ್ನು ಕುತ್ಕೊಳ್ಳೋಕೆ ಹೋಗಲಿಲ್ಲ. ಸುಮ್ಮನೆ ಕುತ್ಕೊಬಿಟ್ರೆ ಕೆಲಸಗಳಾಗಲ್ಲ ಅಂತ ಹೇಳಿ ಸಂಪ್ ತೊಳ್ಕೊಬಿಡೋಣ ಫಸ್ಟು. ಸಂಪ್ ತೊಳೆದ್ಬಿಟ್ರೆ ಒಂದು ಸ್ವಲ್ಪ ಬಿಸಿಲಿದ್ದಿದ್ರಿಂದ ಒಂದು ಸ್ವಲ್ಪ ಹೊತ್ತು ತೊಳೆದ್ಬಿಟ್ಬಿಟ್ರೆ ಒಣಕೊಳ್ಳುತ್ತೆ. ಒಣಗಿದ ಮೇಲೆ ನೀರು ಬಿಟ್ಕೊಳ್ಳೋಕೆ ಸರಿ ಹೋಗುತ್ತೆ ಅಂತ ಹೇಳಿ ನಾನು ಸಂಪೆಲ್ಲ ನೀಟಾಗಿ ತೊಳ್ಕೊತಾ ಇದ್ದೆ. ನನ್ನ ಹಸ್ಬೆಂಡ್ನ ಸ್ವಲ್ಪ ವೀಡಿಯೋ ಮಾಡ್ಕೊಳ್ರಿ ಅಂತ ಹೇಳಿದ್ರೆ ಅವರು ಸಖತ್ ವೀಡಿಯೋ ಮಾಡ್ಕೊಂಡವ್ರೆ, ನನಗೆ ಗೊತ್ತೇ ಇಲ್ಲ ಅವ್ರು ಅಷ್ಟೊಂದು ವೀಡಿಯೋ ಮಾಡ್ಕೊಂಡಿರ್ತಾರೆ ಅಂತ ಹೇಳಿ. ಸೊ ಸಂಪೆಲ್ಲ ತೊಳೆದು ತೊಳೆದು ನೀರೆಲ್ಲ ಕ್ಲೀನ್ ಮಾಡಿ ಮಾಡಿ ನಾನು ಮೇಲೆ ಅವ್ರಿಗೆ ಕೊಟ್ಟಂಗೆ ಫಸ್ಟು ಸ್ವಲ್ಪ ಜಾಸ್ತಿನೇ ನೀರಿತ್ತು, ಅದನ್ನೆಲ್ಲ ಕ್ಲೀನ್ ಗೋಡೆ ಎಲ್ಲ ತೊಳ್ಕೊಂಡು ನೀಟಾಗಿ ಅದು ನೀರೆಲ್ಲ ತೆಗೆದುಕೊಟ್ಟಂಗೆ ಅವರು ಮೇಲೆ ಈಸ್ಕೊಂಡು ಈಸ್ಕೊಂಡು ಉಯ್ದುಬಿಟ್ರು. ಅದಾದಮೇಲೆ ನೀಟಾಗಿ ತೊಳೆದು ಒರೆಸಿ ಎಲ್ಲನೂ ಮುಗಿಸ್ಕೊಂಡೆ ನಾನು. ಒಂದು ಸ್ವಲ್ಪ ಹೊತ್ತು ಒಣಗಿದ್ಮೇಲೆ ನೀರು ಬಿಟ್ಕೊಳ್ಳೋಣ ಅಂತ ಹೇಳಿ. ಮತ್ತು ನಾನು ನಿಮಗೆ ಆ ವಿಡಿಯೋದಲ್ಲಿ ಕಾರ್ಪೆಟ್ ಎಲ್ಲ ತೊಳೆಯೋದೆಲ್ಲ ತೋರ್ಸೋಕ್ಕಾಗಲಿಲ್ಲ. ಕಾರ್ಪೆಟೆಲ್ಲ ತೊಳೆದು ಕಾಂಪೌಂಡೆಲ್ಲ ತೊಳೆದು ಮುಗಿಸ್ಕೊಂಡು ನಾನು ಸ್ನಾನ ಮಾಡಿಕೊಂಡು ಸಂಪನ್ನ ತೊಳೆಯೋಕ್ಕೆ ಬಂದಿರೋದು.
ಸಂಪೆಲ್ಲ ತೊಳೆದು ಕ್ಲೀನ್ ಮಾಡಿ ಆಯಿತು. ಇವಾಗ ಯಾಕೋ ಮೋಡ ಬೇರೆ ಕೌಚ್ಕತ್ತು. ಹಾಕಿರುವಂಥ ಸ್ಕ್ರೀನ್ ಬಟ್ಟೆಗಳೆಲ್ಲ ತೆಳು ಇರ್ತಾವಲ್ವ, ಹಂಗಾಗಿ ಒಣಗಿರ್ತವೆ ಅಂತ ಅನ್ಕೋತೀನಿ. ಎಲ್ಲ ನೆತ್ಕೊಬಿಡೋಣ. ನೋಡಿ ಹೆಂಗೆ ಹಾಕಿದ್ದೀನಿ ಅಂತಂದರೆ ತಾರಸಿ ತುಂಬ ಬರೀ ಇವೇನೇ ಅವೇ. ಎತ್ಕೊಬಿಡೋಣ ಅಂತ ಬಂದೆ. ಇನ್ನು ಆ ಕಾರ್ಪೆಟ್ಗಳಂತೂ ಒಣಗೋದು ಅಷ್ಟರಲ್ಲೇ ಇರಲಿ, ಅವೆಲ್ಲ ಇನ್ನು 2 ದಿನ ಬೇಕು ಈ ಮಳೆಗಾಳಿಲಿ ಒಣಗೋದಕ್ಕೆ. ರೀ ರೀ ರೀ, ಈ ಚಾಪೆ ಬಿಡ್ತೀನಿ, ಎತ್ಕೊಳ್ಳಿ. ಚಾಪೆ ಚಾಪೆ ಇಟ್ಕೊಳ್ಳಿ. ಮಡ್ಚಿಟ್ಬಿಡಿ. ಆ ಕವರ್ನು ಎತ್ಕೊಳ್ಳಿ. ಟಿಪಾಯಿ ಕವರ್ಗಳು ಒಣಗಿದ್ರೆ ಎತ್ಕೊಳ್ರಿ. ಈ ರೀತಿನಲ್ಲಿ ನಡೀತಾ ಇದೆ ನೋಡಿ. ಎಲ್ಲಾನು ತಂದು ಹಿಂಗೆ ಮುದ್ದೆ ಹಾಕಿದ್ದೀನಿ. ಎಷ್ಟು ತಂತಿ ಗೊತ್ತಾ, ಕಾಣಿಸ್ತಾ ಇಲ್ಲ. 1, 2, 3 ಮತ್ತು 4, 4 ತಂತಿಗಳನ್ನ ಕವರ್ ಮಾಡಿರೋದು. ಆಲ್ಮೋಸ್ಟು ಬಟ್ಟೆ ಇನ್ನೊಂದು ಸ್ವಲ್ಪ ಡೈಲಿ ಯೂಸ್ ಬಟ್ಟೆಗಳೈತೆ ಅಷ್ಟೇ. ಅದನ್ನು ಮಿಷಿನಿಗೆ ತುಂಬಿದ್ದೀನಿ. ಅದಾದಮೇಲೆ ತಂದು ಹಾಕ್ಬಿಟ್ರೆ ಬಟ್ಟೆಗಳ ಕೆಲಸ ಮುಗಿಸ್ಕೊಂಡಂಗೆ. ಬಟ್ಟೆ ಕೆಲಸ ಮುಗಿಸ್ಕೊಬಿಟ್ರೆ ಏನು ಗೊತ್ತಾ, ಇವತ್ತು ರಾತ್ರಿ ಅಷ್ಟರಲ್ಲಿ ಹೇಳಿದ್ನಲ್ಲ ಅಡುಗೆ ಮನೆ ಕ್ಲೀನ್ ಮಾಡ್ಕೋಬೇಕು ಅಂತ. ಅಡುಗೆ ಮನೆ ಕ್ಲೀನಿಂಗ್ನ ಮುಗಿಸ್ಕೊಬಿಟ್ರೆ ಸ್ವಲ್ಪ ಫ್ರೀ ಆಗ್ತೀನಿ. ನಾಳೆ ನಾಡಿದ್ದೆಲ್ಲ ಪಾತ್ರೆ ಬೆಳಿಕೊಂಡು ಮೇಲ್ಗಡೆದೆಲ್ಲ ತೊಳಿಬೇಕು ಪಾತ್ರೆನ. ಹಂಗಾಗಿ ಮೇಲ್ಗಡೆ ಪಾತ್ರೆ ಎಲ್ಲ ತೊಳ್ಕೊಬೋದು ಅಂತ ಅಷ್ಟೇ. ಸೊ ಸೊನೆ ಬರುವಂಗೆ ಆಗ್ತಾಯಿದೆ, ಕಂಟಿನ್ಯೂ ಮಾಡ್ತೀನಿ. ಮೊದಲು ಎತ್ಕೊಬಿಡ್ತೀನಿ, ಒಣಗೈತೆ ಎಲ್ಲ ಕೂಡ. ಕೊನೆಗೂ ನಾನು ಹೇಳ್ದಂಗೆ ಮಳೆ ಬಂದೇ ಬಿಡ್ತು. ಸದ್ಯ ಏನಪ್ಪ ಅಂತಂದರೆ ಸೋನೆ ಆಗ್ತೈತೆ, ಸೋನೆ ಆಗ್ತೈತೆ. ಸದ್ಯ ಏನಪ್ಪ ಅಂತಂದರೆ ಸ್ಕ್ರೀನ್ ಬಟ್ಟೆಗಳೆಲ್ಲ ಒಣಗಿಕೊಂಡು ಅದೇ ಒಂದು ಖುಷಿ, ಇನ್ನೇನಿಲ್ಲ. ಇನ್ನು ಹೆಂಗಾದರೂ ಬರಲಿ. ಆ ಕಾರ್ಪೆಟ್ಗಳಂತೂ ಇನ್ನೂ 2 ದಿನ ಬೇಕು ಒಣಗೋಕ್ಕೆ. ಚೆನ್ನಾಗಿ ಬಿಸಿಲಿದ್ರೇ 2 ದಿನ ಬೇಕು. ಇನ್ನು ಈ ಸೋನೆ ಮಳೇಲಿ ಕೇಳಬೇಕಾ? ಅವನ್ನ ಎತ್ಕೊಬರೋ ಸಾಹಸ ಅಂತೂ ಮಾಡಲ್ಲ. ಇನ್ನು ಡೈಲಿ ಯೂಸ್ ಬಟ್ಟೆ ಎಲ್ಲ ಸ್ವಲ್ಪ ಐತೆ, ಅದೊಂದು ಸ್ವಲ್ಪ ಮಿಷಿನ್ಗೆ ಹಾಕ್ಬಿಟ್ಟು ಅದನ್ನು ರುಬ್ಬಿ ಒಣಾಕ್ಬಿಟ್ರೆ ಆಯಿತು. ಮತ್ತು ಏನು ಗೊತ್ತಾ ಫ್ರೆಂಡ್ಸ್, ಬೆಳಗ್ಗೆ ನಾನು ಈ ಫ್ಲವರ್ಸ್ನ ತೊಳೆಯೋದನ್ನೇ ಮರ್ತ್ಕೊಬಿಟ್ಟೆ. ಇವಿಷ್ಟು ಫ್ಲವರ್ ವಾಸ್ಗಳನ್ನ ನೀಟಾಗಿ ಕ್ಲೀನ್ ಮಾಡಿಕೊಂಡು ಸೋರಕ್ಕೆ ಇಟ್ಬಿಟ್ಟಿದ್ರೆ ಸ್ವಲ್ಪ ಸಮಾಧಾನ ಆಗ್ತಾಯಿತ್ತು, ಬಟ್ ಮರ್ತ್ಕೊಬಿಟ್ಟೆ. ಇವಾಗ ತೊಳೆದ್ಬಿಟ್ಟು ಸೋರಾಕ್ಬಿಡ್ತೀನಿ, ಅದೇನು ತೊಂದರೆ ಇಲ್ಲ. ಒಳಗಡೆನೇ ಇಟ್ಟರು ಕೂಡ ಒಣಕತ್ತವಲ್ಲ, ಹಂಗಾಗಿ ತೊಳ್ಕೊಳ್ಳೋಣ. ಇವಾಗ ಒಂದು 10 ನಿಮಿಷ ಕೂತ್ಕೊಂಡು ರಿಲ್ಯಾಕ್ಸ್ ಆಗ್ತೀನಿ. ಸುಸ್ತಾಯ್ತೈತೆ, ಮೇಲೆ ಕೆಳಗೆ ಒಂದೇ ಹೊಸ್ರು ಓಡಾಡ್ಬಿಟ್ಟೆ, ಮಳೆ ಬೀಳುತ್ತೆ ಮಳೆ ಬತ್ಬಿಡುತ್ತೆ ಅಂತೇಳಿ ಸುಸ್ತಾಯ್ತೈತೆ. ಒಂದು 10 ನಿಮಿಷ ಕೂತಿದ್ದು ಅದಾದಮೇಲೆ ಅಡುಗೆ ಮನೆ ಕೆಲಸ ಕೂಡ ಏನಿದೆ ನೋಡೋಣ. ನೋಡಿ ಫ್ರೆಂಡ್ಸ್, ನನ್ನ ಮಗ ಬರ್ತಾನೆ, ಶಾಪಿಂಗ್ ಬೇರೆ ಮಾಡ್ಕೊಬಂದವನೇ. ತಗೋರೋ ಬ್ಯಾಗ್ ಕೊಡೋ ಇಲ್ಲಿ.
ಇಲ್ಲಿ ನೋಡಪ್ಪ.
ನೋಡಿ ಇಲ್ಲಿ ಅವ್ರ ಅಪ್ಪನ ರಿಲಯನ್ಸ್ ಮಾರ್ಕೆಟಿಗೆ ಕರ್ಕೊಂಡೋಗಿ ಎಷ್ಟೆಲ್ಲ ಶಾಪಿಂಗ್ ಮಾಡ್ಕೊಬಂದವನೇ, ಏನು ತಗೊಬಂದವನೇ ತೋರಿಸ್ತೀನಿ ಬನ್ನಿ. ಇವಾಗ ಏನು ತಗೊಬಂದವ್ರೆ ನೋಡೋಣ. ನನಗೋಸ್ಕರ ಏನಾದರೂ ತಂದಿದೀಯೇನೋ? ಸರಿ, ಇವಾಗೇನಕ್ಕೆ ರಿಲಯನ್ಸ್ಗೆ ಹೋಗಿದ್ದಿ ಅಂತ?
ಅಪ್ಪನೇ ಕರ್ಕೊಂಡು.
ಏ ಚಾಕೋಸ್ ಪ್ಯಾಕೆಟು ಎಷ್ಟು ದೊಡ್ಡದು ತಗೊಬಂದವನೇ, ಏನಕ್ಕೋ ಇದು ಇಷ್ಟೊಂದು ದೊಡ್ಡದು? ಎಷ್ಟೇದಿದು?
ನೋಡಿ.
750 ಮಕ್ಕ 1 kg 20 gram ಅಷ್ಟೇ ಇರೋದು ವೇಟು.
ಜಾಸ್ತಿನೇ ಅದೇ
ಹ್ಞೂ,
ಅಮ್ಮ. ಸಣ್ಣದು ಅವ್ರು ಹೇಳ್ತಿರೋದು, ಸಣ್ಣದು ಇದಕ್ಕೆ ಹಾಕಿಲ್ಲ
ಇಲ್ಲ ಕೊರೆ ಬಿಡು,
ನೋಡಿ.
ಉದ್ಧಾರ ಕಣಂತೆ ಬಿಡು ಪುಣ್ಯಾತ್ಮ.
ಪಪ್ಪನೇ ಸಣ್ಣ ತಗಪ್ಪ ಅಂದ್ರೆ ದೊಡ್ಡ ತಗತ್ತು.
ನೀನು ನಿಮ್ಮ ಪಪ್ಪನು ಇಬ್ರು ಮನೆ ಉದ್ಧಾರ ಮಾಡಿದ್ರಿ ಕಣಂತ ಬಿಡು.
ವರ್ಕಿ ನೋಡಿ, 1 ಕೆಜಿ ತಗೊಂಡದೆ. ಮನೆ ತಿನ್ನಕ್ಕೆ ಒದ್ದಾಡ್ತಾ ಇದೆಯಲ್ಲ, ಇನ್ನೇನ್ ಮಾಡೋದೆ, ತಗೊಂಡೆ.
ಈ ನಾಟಕಕ್ಕೇನು ಕಡಿಮೆ ಇಲ್ಲ ನೀನು ನಿಮ್ಮ ಅಪ್ಪನೂ. ನೋಡಿ ಫ್ರೆಂಡ್ಸ್, ಇಷ್ಟು ದೊಡ್ಡದು ಚಾಕೋಸ್ ತೊಗೊಬಂದವ್ರೆ. ನೋಡೋದಕ್ಕೆ ಮೇಬಿ ಅದು ನಿಮ್ಗೆ ಅಷ್ಟು ದೊಡ್ಡದಾಗಿ ಕಾಣಿಸ್ತಾ ಇಲ್ಲ ಅಂತ ಅನ್ಕೋತೀನಿ. ಅದು ಬಿಟ್ರೆ ಪೊರ್ಕಿ ತೊಗೊಬಂದವ್ರೆ 1 kg packet.
ರಸ್ಕ್ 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 ಥರ ತಿಂತಾ ಇರೋದೆ ಇಟ್ಕೋ. ಅದಾದ್ಮೇಲೆ ಬಂದು ಪಾಪ ಡ್ರೈ ಫ್ರೂಟ್ಸ್. ಈಗ ಮೊನ್ನೆ ತಾನೇ ರಿಲಯನ್ಸ್ಗೆ ಹೋಗ್ಬಿಟ್ಟು ಎಲ್ಲಾನು ಒಂದೊಂದು ಕೆಜಿ ತಗೊಬಂದಿತ್ತು ತಾನೇ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಎಲ್ಲಾನು.
ಪಪ್ಪನೇ ಪಪ್ಪನೇ ಪಪ್ಪನೇ.
ಮತ್ತೆ 1 ಕೆಜಿ ತಗೊಬಂದವ್ರೆ ಬಾದಾಮಿನ. 2 ಪ್ಯಾಕೆಟ್, ಹಾಫ್ ಹಾಫ್ ಕಿಲೋ, ಅರ್ಧ ಕೆಜಿದು 2 ಪ್ಯಾಕೆಟ್ ಇವಾಗ ತೊಗೊಬಂದವ್ರೆ. ಅದಾದಮೇಲೆ ನನಗೆ ಇಷ್ಟೊಂದು ಬ್ಯುಸಿ ಇದ್ದೀನಿ, ನಾನು ಅಡುಗೆ ಮಾಡೋಷ್ಟು ಟೈಮ್ ಇಲ್ಲ. ಇವಾಗ ಸಾಂಬಾರು ಮಾಡೋಕ್ಕೇ ಯೋಚನೆ ಮಾಡ್ತಾ ಇದ್ದೀನಿ. ನೋಡಿ, ಮಶ್ರೂಮ್ ಪ್ಯಾಕೆಟ್ ತೊಗೊಬಂದವನೆ. ಅದು ಒಂದಲ್ಲ, 2 ಪ್ಯಾಕೆಟ್ ತೊಗೊಬಂದವನೆ.
ನಾನಲ್ಲ, ಅಪ್ಪನೇ.
ಅದನ್ನು ನಿಮ್ಮ ಪಪ್ಪನೇನ ತಗೊಂಡಿದ್ದು?
ಪನ್ನೀರ್ ಮಾತ್ರ ನಾನೊಂದು ಕೇಳಿದೆ, ಅಪ್ಪ ಇನ್ನೊಂದು ತಗತ್ತು.
ಅದು ಏನು ಈ ಪನ್ನೀರ್ ತಗೊಂಡಿದ್ದೀರಾ? ಪೀಸ್ ತಗೋಬೇಕು ತಾನೇ, ಪೀಸ್ ಪನ್ನೀರ್ ತಗೋಬೇಕಲ್ವಾ?
ಅದು ಇಟ್ಟೊಳಿತ್ತು ಎರಡು ಕ್ಲೀನ್.
2 ಪ್ಯಾಕೆಟ್ ಪನ್ನೀರ್. ಚೀಸ್ ತಗೋರಿ, ಚೀಸ್ ಬೇಕಿತ್ತು ನನ್ಗೆ. ಇಂಪಾರ್ಟೆಂಟ್ ಆಗಿ ಏನು ಬೇಕೋ ಅದನ್ನ ತರಲ್ಲ.
ಓ, ನೀವ್ ಹೇಳ್ಬೇಕಾಯ್ತು.
ನೀವು ಹೋಯ್ತೀರಿ ರಿಲಯನ್ಸ್ಗೆ, ನಂಗೆ ಗೊತ್ತಿತ್ತಾ ಇವಾಗ ಮಾರ್ಕೆಟ್ಗೆ ಹೋಯ್ತಾ ಇದೀರಿ ಅಂತ? ಹೇಳ್ದೆ ಕೇಳ್ದೆ ಸ್ಕೂಲಿಂದ ಬತ್ತಾ ಹಂಗೆ ಹೋಗ್ಬಿಟ್ಟು ತಗೊಬಂದ್ಬಿಟ್ರೆ ಏನು ಹೇಳೋಣ ಹೇಳಿ ಇವಾಗ?
ಅಪ್ಪನೇ ಹೇಳ್ತು, ಮಶ್ರೂಮ್ ಆಯ್ತಾ ನೋಡ್ಕೊ ಹೋಗದ ಬಾ ಅಂತ ಕರ್ಕೊ ಹೋಯ್ತು. ಕಳಿಸ್ತು ನನ್ನನ್ನ, ಹೋಗ್ ಮಶ್ರೂಮ್ ನೋಡ್ಕೊ ಬಾ, ಇದ್ರೆ ತಗೋ ಹೋಗದ ಅಂತು. ಹೋದೆ, ಆಯ್ತೆ ಅಂದೆ, ತಗತ್ತು.
ಓ
ಆಮೇಲೆ ಅಪ್ಪ ಚಾಕಸ್ ಕೊಡಿಸು ಅಂದೆ, ಕೊಡಿಸ್ತು.
ಹೋಗಪ್ಪ, ಇವಾಗ ತರ ತಂದಿದ್ದು ಏನು ಮಾಡೋಕ್ಕಾಗಲ್ಲ, ಫ್ರಿಡ್ಜ್ಗೆ ತಿಡು. ಇಂಥ ಹಸ್ಬೆಂಡು, ಇಂಥ ಮಗ ಕಟ್ಕೊಂಡು ನಾನು ಏನು ಮಾಡೋಣ? ಕೈ ಬೇರೆ ನೋಯ್ತೈತೆ ನನಗೆ, ಫೋನ್ ಇಟ್ಕೊಳಕ್ಕೂ ಆಯ್ತಲ್ಲ, ಅಷ್ಟು ಪೇನ್ ಬಂದ್ಬಿಟ್ಟೈತೆ, ನೋಡ್ತಾ ಇರ್ಬೋದು. ಇನ್ನೇನಿಲ್ಲ, ಅದು ಹೆಂಗಾದ್ರೂ ಹೋಗ್ಲಿ, ಚಾಕೋಸ್ ತಿನ್ಕೋತಾನೆ, ಬಾದಾಮಿ ಇರುತ್ತೆ. ಈ ಮಶ್ರೂಮ್ ಏನು ಮಾಡಲಿ ಹೇಳಿ? ಪನ್ನೀರನ್ನು ಫ್ರಿಡ್ಜಲ್ಲಿ ಹಂಗೆ ಸ್ಟೋರ್ ಮಾಡಿ ಇಡ್ಬೋದು ಒಂದು ಸ್ವಲ್ಪ ದಿನ ಕೆಲಸ ಮುಗಿಯೋ ತನಕ. ಇದನ್ನು ಒಂದು 2 ಅಲ್ಲಿಗೆ ಬಂದಿರೋದೇ ಯಾವಾಗ ಬಂದಿರುತ್ತೋ, 2 ಡೇಸ್ 3 ಡೇಸ್ ಇಡ್ಬೋದು ಅಷ್ಟೇ. ಸೊ ಇವಾಗ ಮಶ್ರೂಮ್ನ ಏನು ಮಾಡೋಣ ಹೇಳಿ? ರಾಮ ರಾಮ ಮಾಡಿಬಿಡ್ತಾರೆ ನನಗೆ ಇವರು ಅಪ್ಪ ಮಗ ಸೇರ್ಕೊಂಡು, ಅದೇನೇ ಆಗಲ್ಲ ನನಗೆ, ಏನು ಮಾಡೋಕ್ಕಾಗಲ್ಲ. ಸರಿ, ಎತ್ತಿಟ್ಬಿಟ್ಟು ಕೆಲಸ ನೋಡ್ತೀನಿ. ನನ್ನ ಕೆಲಸನೇ ನನಗೆ ಸಾವಿರ ಚಿಂತೆ ಆಗಿ ಕೂತೈತೆ, ಅದ್ರ ಜೊತೆ ಇವ್ರುಗಳ ಕಾಟ ಬೇರೆ. ನೋಡಿ, ನಾನು ಎಲ್ಲ ಸಾಮಾನೆಲ್ಲನೂ ತೆಗೆದು ತುಂಬ್ತಾ ಇದ್ದೀನಿ. ಕಬಡ್ಗಳೆಲ್ಲ ಖಾಲಿ ಖಾಲಿ ಮಾಡಿದ್ದೀನಿ, ಎಲ್ಲನೂ ತೆಗೆದು ತೆಗೆದು ಹಾಕ್ಬಿಟ್ಟಿದ್ದೀನಿ. ನನ್ನ ಕೆಲಸನೇ ನನಗಾಗೈತೆ. ಇವರೆಲ್ಲ ಮಕ್ಕಳಿಗೆ ಶಾಪಿಂಗ್ ಚಿಂತೆ ಆಗಿ ಶಾಪಿಂಗಿಗೆ ಹೋಗೋರೆ ನೋಡಿ, ಏನು ಮಾಡೋಣ? ಕಾಳುಗಳೆಲ್ಲ ಸುರಿತಾ ಇದ್ದೀನಿ ಇವಾಗ. ನನ್ನ ಕೆಲಸ ನನಗೆ, ಅವ್ರ ಚಿಂತೆ ಅವ್ರಿಗೆ, ಏನು ಮಾಡೋಕ್ಕಾಗಲ್ಲ.
ನೋಡ್ತಾ ನೋಡ್ತಾ ಟೈಮ್ ಆಗೇ ಹೋಯ್ತು. ಇವತ್ತು ಅಡುಗೆ ಮನೆ ಕ್ಲೀನ್ ಮಾಡ್ಕೊಬಿಡಬೇಕು ಅಂತ ಹೇಳಿದ್ನಲ್ಲ, ಹಂಗಾಗಿ ನನ್ನ ಮಗನ ಮೇಲೆ ಹತ್ಸ್ಬಿಟ್ಟು ಪಾತ್ರೆಗಳೆಲ್ಲ ಇಳಿಕೊಟ್ಬಿಡಪ್ಪ ಅಂತ ಹೇಳಿ ಪಾತ್ರೆಗಳೆಲ್ಲ ಕೆಳಗಡೆ ಇಳಿಸ್ಕೊತಾ ಇದ್ದೆ. ನನ್ನ ಮಗ ಇದ್ದರೆ ಒಂದು ರೀತಿ ಕಾಟ್ಲಿ ಅಂತಲೇ ಹೇಳ್ಬೋದು, ಬೇಜಾರು ಕೂಡ ಮಾಡಲ್ಲ ಅವನು, ಏನೇನಾದರೂ ಮಾತಾಡ್ಕೊಂಡು ಮಾಡ್ತಾ ಇರ್ತಾನೆ. ಹಂಗಾಗಿ ಅವನು ಮೇಲ್ಗಡೆಯಿಂದ ಪಾತ್ರೆ ಎಲ್ಲ ಎತ್ಕೊಡ್ತಾ ಇದ್ದ. ಅವ್ನು ಎತ್ಕೊಟ್ಟಂಗೆ ಎತ್ಕೊಟ್ಟಂಗೆ ನಾನು ಕೆಳಗಡೆ ಇಳಿಸ್ಕೊತಾ ಇದ್ದೆ. ಅವರಪ್ಪ ಎಲ್ಲ ಇಸ್ಕೊಂಡೋಗಿ ಇಸ್ಕೊಂಡೋಗಿ ಹೊರಗಡೆ ಒಂದು ಕಡೆ ನೀಟಾಗಿ ಜೋಡಿಸ್ತಾ ಬಂದರು. ಕ್ಲೀನಾಗಿ ಎಲ್ಲನೂ ಒಂದು ಕಡೆ ಜೋಡಿಸ್ಕೊಳ್ಳಿ ಅಂತ ಹೇಳಿದೆ. ಎಲ್ಲನೂ ಒಂದು ಕಡೆ ಇಸ್ಕೊಂಡೋಗಿ ಇಸ್ಕೊಂಡೋಗಿ ಜೋಡಿಸ್ಕೊಟ್ರು. ಹೇಳಿದ್ನಲ್ಲ, ಅವರಿದ್ದರೆ ಆಲ್ಮೋಸ್ಟು ನನಗೆ ಸ್ವಲ್ಪ ಎಲ್ಪ್ನ ಮಾಡ್ತಾರೆ ಎಲ್ಲ ಕೆಲಸಗಳಲ್ಲೂ. ತೀರಾ ಆಗಲಿಲ್ಲ ಅಂತಂದರೂ ಎಷ್ಟಾಗುತ್ತೆ ಅವ್ರ ಕೈನಲ್ಲಿ ಅಷ್ಟು ಎಲ್ಪಂತೂ ಮಾಡಿಕೊಟ್ಟೇ ಕೊಡ್ತಾರೆ. ಸೊ ನಾನು ನನ್ನ ಮಗನೂ ಸೇರಿಕೊಂಡು ಪಾತ್ರೆಗಳೆಲ್ಲನೂ ಇಳಿಕೊಂಡ್ವಿ. ಇವಾಗ ಇದನ್ನೆಲ್ಲ ಇಳ್ಕಿ ನೀಟಾಗಿ ಒಂದು ಸೈಡ್ ಎತ್ತಿಟ್ಬಿಟ್ಟು ಅಡುಗೆ ಮನೆ ಪಾತ್ರೆಗಳು ಕೂಡ ಎಲ್ಲ ಏನಿದೆ ಅದನ್ನೆಲ್ಲ ಫುಲ್ಲು ಖಾಲಿ ಮಾಡಿಬಿಡ್ಬೇಕು. ಆಲ್ಮೋಸ್ಟು ಕಬಡ್ಗಳದೆಲ್ಲ ಖಾಲಿ ಮಾಡಿಬಿಟ್ಟಿದ್ದೀನಿ. ಇನ್ನು ಬಂದು ಕೆಳಗಡೆ ಸ್ವಲ್ಪ ಇಲ್ಲಿ ಶೆಲ್ಫ್ ಮೇಲೆಲ್ಲ ಕಾಣಿಸ್ತಾ ಇದೆಯಲ್ಲ ಅಷ್ಟೇ ಇರೋದು, ಅಷ್ಟನ್ನು ಮಾತ್ರ ಎಲ್ಲನೂ ನೀಟಾಗಿ ಎತ್ಕೊಂಡೋಗಿ ಹೊರಗಡೆ ಇಟ್ಬಿಟ್ಟು ಬಂದು ಇವಾಗ ಧೂಳೆಲ್ಲ ತೊಳ್ಕೊತಾ ಇದ್ದೀನಿ. ಖಾಲಿ ಆಯಿತು. ಧೂಳೆಲ್ಲ ತೊಳೆದ್ಬಿಟ್ಟು ಕಬಡ್ಗಳೆಲ್ಲ ಸೀಟ್ಕೋಬೇಕು. ನೋಡಿ, ಅವನು ಸೀಟದೇನೆ ಮಾಡಿಸೋದೇನು ಎಲ್ಲ ಸ್ಟೈಲಿಶಾಗಿ ಫ್ಯಾಷನಬಲಾಗಿ ಕಾಣಿಸ್ತವೆ ಅಂತ ಮಾಡಿಸ್ಕೊಬಿಡ್ತೀವಿ. ಬಟ್ ಅದನ್ನೆಲ್ಲ ಒಂದು ಸಾರಿ ಹಿಂಗೆ ಕ್ಲೀನಿಂಗ್ ಟೈಮಲ್ಲಿ ಕ್ಲೀನ್ ಮಾಡಬೇಕು ಅಂತಂದರೆ ಸಾಕು ಸಾಕಾಗೋಯ್ತೈತೆ. ಎಷ್ಟು ಚೆಂದ ಕ್ಲೀನ್ ಮಾಡಿದ್ರೂ ಸಾಕಾಗಲ್ಲ. ಒದ್ದೆ ಬಟ್ಟೆಲಿ ಸೀಟಬೇಕು, ಮತ್ತು ಡ್ರೈ ಬಟ್ಟೆಲಿ ಸೀಟಬೇಕು. ಏನಾದರೂ ಸ್ವಲ್ಪ ಗಲೀಜಾಗಿತ್ತು ಅಂತಂದರೆ ಸ್ವಲ್ಪನೇ ಸ್ವಲ್ಪ ಲೈಟಾಗಿ ಸೋಪಲ್ಲಿ ಈ ಥರ ಏನಾದರೂ ಹಾಕ್ಕೊಂಡು ಒರೆಸ್ಕೋಬೇಕು. ನಾನು ಕೂಡ ಬೇಗ ಬೇಗನೆ ಮಾಡ್ಕೊಳ್ಳೋಣ ಅಂತ ಫಾಸ್ಟಾಗಿ ಫಾಸ್ಟಾಗೇನೆ ಕೆಲಸನ ಮುಗಿಸ್ಕೊತಾ ಇದ್ದೆ. ಆಲ್ಮೋಸ್ಟು ಇನ್ನೇನು ಕೆಲಸ ಮುಗಿಯೋದಿಕ್ಕೂ ಬಂತು. ನೋಡಿ, ಇವನ್ನೆಲ್ಲ ಸೀಟಿ ಕ್ಲೀನ್ ಮಾಡುವಷ್ಟರಲ್ಲಿ ಮೇಲ್ಗಡೆ ಸ್ವಲ್ಪ ನೋಡೋಣ, ಕೆಳಗಡೆ ಪಾತ್ರೆ ಎಲ್ಲ ಜೋಡಿಸ್ಕೊತೀವಲ್ಲ, ಆ ಪಾತ್ರೆ ಸ್ಟ್ಯಾಂಡ್ ಕಬರ್ಡೆಲ್ಲ ಕ್ಲೀನ್ ಮಾಡುವಷ್ಟರಲ್ಲಿ ನಿಜವಾಗ್ಲೂ ಇವತ್ತು ನನಗೆ ಆ ಸ್ಕ್ರೀನ್ ಬಟ್ಟೆಗಳೊಗ್ದು ಮತ್ತು ಸುತ್ತ ಕಾಂಪೌಂಡೆಲ್ಲ ತೊಳೆದು, ಅದಾದಮೇಲೆ ಸಂಪು ತೊಳೆದು, ಬಟ್ಟೆಗಳೆಲ್ಲ ಒಣಗಿಸ್ಕೊಂಡು ಎತ್ಕೊಂಡು ಬಂದು ಎಷ್ಟು ಸಾರಿ ಮೇಲೆ ಕೆಳಗೆ ಇಳ್ದಿದ್ದೀನಿ ಅಂತಂದರೆ ಅದ್ರ ಜೊತೆ ಅಡುಗೆ ಮನೆಯದಂತೂ ಈ ಕಿಟಕಿ ಎಲ್ಲ ಗಲೀಜಾಗಿ ನಿಂತಿರುತ್ತೆ. ಎಲ್ಲನೂ ಕ್ಲೀನ್ ಮಾಡುವಷ್ಟರಲ್ಲಿ ನನಗೆ ರಟ್ಟೆಗಳೇ ಬಿದ್ದೋಯ್ತು. ಫೈನಲಿ ಅಡುಗೆ ಮನೆ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸಿದ್ದೀನಿ. ನೋಡ್ತಾ ಇರ್ಬೋದು, ಎಲ್ಲನೂ ಕ್ಲೀನಿಂಗ್ ಮುಗಿಸುವಷ್ಟರಲ್ಲಿ ಸಾಕು ಸಾಕಾಗೋಯ್ತು. ಯಪ್ಪ, ಯಾರಿಗೆ ಬೇಕು ಈ ಕೆಲಸ ಅಂತ ಅನ್ನಿಸ್ಬಿಡುತ್ತೆ. ಎಲ್ಲನೂ ಸೀಟಿ ಮಾಡಿ ಇವಾಗ ಟೈಮ್ ಬಂದು 9:45 ಆಗಿದೆ. ಸೊ ನೋಡಿ, ಎಲ್ಲ ಕ್ಲೀನಿಂಗು ಕೂಡ ಮುಗಿದಿದೆ ಈ ರೀತಿನಲ್ಲಿ. ಇವಾಗ ಅದಕ್ಕೆ ಒಂದು ಲಕ್ಷ್ಮಣ್ ರೇಖೆನ ಬರೆದ್ಬಿಟ್ಟು ಈಗ ಮಲ್ಕೊಂಡ್ರೆ ಬೆಳಗ್ಗೆಗೆ ಎದ್ದು ಪೇಪರೆಲ್ಲ ಹಾಸಿ ಪಾತ್ರೆ ಎಲ್ಲ ತೊಳೆದು, ಇಲ್ಲಿ ನೋಡಿ, ಇಲ್ಲಿ ಪಾತ್ರೆ ರಾಶಿನ ಅಡುಗೆ ಮನೆದು ಕಿಚನ್ದೆಲ್ಲ ಒಲೆ ಎಲ್ಲ ನೀಟಾಗಿ ಎತ್ತಿಡೋಕ್ಕಾಗಿಲ್ಲ, ಅದಕ್ಕೋಸ್ಕರ ಇವಾಗ ಅಡುಗೆಗೆ ಇಲ್ಲೇ ಇಟ್ಟಿದ್ದೀನಿ. ಇವಾಗ ಇಲ್ಲೇ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಳ್ಳೋದ ಅಂತೇಳಿ. ಟೈಮ್ ಬಂದು 9:45 ಆಗೋಗಿದೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನಗೂ ಕೂಡ ಸಾಕು ಸಾಕಾಗೋಗಿದೆ. ಈಗ ಒಂದು ಸ್ವಲ್ಪ ಅಡುಗೆ ಮಾಡ್ಕೊಂಡು ಊಟ ಮಾಡಿಬಿಟ್ಟು ಮಲ್ಕೊಂಡ್ರೆ ಸಾಕು ಅಂತ. ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗಿತ್ತು ಅಂತ ತಿಳಿಸೋದನ್ನ ಮರಿಬೇಡಿ. ಮತ್ತು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಅಂತ ಈ ವಿಡಿಯೋಗೆ ಹೇಳ್ತಾ ಇದ್ದೀನಿ. Tata, bye bye and love you ಜಾಸ್ತಿ.